ಪಡಿತರ ಚೀಟಿ ವಾಸ್ತವ್ಯ ದೃಢೀಕರಣಕ್ಕೆ ಒಂದು ಬಹಳ ಮುಖ್ಯವಾದ ದಾಖಲೆ, ನಮ್ಗೆಲ್ರಿಗೂ ಗೊತ್ತಿದೆ. ಇದು ರಾಜ್ಯದ ಸಮಸ್ಯೆ, ಆದರೂ ನನ್ನ ಕ್ಷೇತ್ರದ ಅಂಕಿಅಂಶಗಳನ್ನು ಹೇಳಿ ನಾನು ಸಮಸ್ಯೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನ್ನಲ್ಲಿ 3 ವರ್ಷಗಳಿಂದ ಯಾವುದೇ ಪಡಿತರ ಚೀಟಿ ವಿತರಣೆ ಆಗಲಿಲ್ಲ. ಅದರಿಂದ ಯಾವುದೇ ಜನರಿಗೆ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಮಾನದಂಡ ಇರುವುದು ಅಂದರೆ ಇದು ಪಡಿತರ ಚೀಟಿ. ಅದು ಆಯುಷ್ಮಾನ್ ಆರೋಗ್ಯ ಆಗಲಿ, ಆರೋಗ್ಯ ಕರ್ನಾಟಕ ಆಗಲಿ, ಅದರಿಂದ ವೃದ್ಧಾಪ್ಯ ವೇತನ, ವಿಧವಾ ವೇತನ ಯಾವುದೇ ಇರಲಿ, ಮಾಶಾಸನ, ಇವುಗಳನ್ನು ಪಡೆಯಲು ಮುಖ್ಯವಾಗಿ ಬೇಕಾಗುವುದು ಪಡಿತರ ಚೀಟಿ. ಇದು ಕಳೆದ 3 ವರ್ಷಗಳಿಂದ ಯಾರಿಗೂ ಸಿಕ್ಕಲಿಲ್ಲ. ಅದರ ಜೊತೆಯಾಗಿ ಸುಮಾರು 5,000 ಕುಟುಂಬಗಳ BPL ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಯಾಕೆಂದರೆ ನೋಟಿಸ್ ಕೊಟ್ಟಿದ್ದಾರೆ. ಅದರ ವಿತರಣಾ ಅಂಗಡಿ ಮಾಲಕರ ಮುಖಾಂತರ ಈ ಒಂದು ನೋಟಿಸನ್ನು ಕೊಡಲಾಗಿದೆ. ಇವುಗಳ ಪೈಕಿ ಸುಮಾರು 4,225 ನೋಟಿಸ್ಗಳು ಬರೇ ವಾರ್ಷಿಕ ಆದಾಯದ ಮೇಲೆ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, ವಾರ್ಷಿಕ ಆದಾಯ 1,20,000 ಮೀರಿದರೆ ಅದು BPLಗೆ ಬರುವುದಿಲ್ಲ. ಬಹಳಷ್ಟು ಜನ ಈ ವಸತಿ ಯೋಜನೆ ಅಡಿ ಮನೆ ಕಟ್ಟಿದವರಿಗೂ ಕೂಡ 1,20,000ದಲ್ಲಿ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ. ಅವರು ಬ್ಯಾಂಕಿಗೆ ಹೋಗುವುದು ಸಹಜ. ಬ್ಯಾಂಕಿಗೆ ಹೋದ್ಮೇಲೆ ಬ್ಯಾಂಕ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೇಳೇ ಕೇಳ್ತಾರೆ, ಅದರಿಂದ ಇದು ಕೇಳ್ತಾರೆ. ಅದರಿಂದ ಅವರು ಇನ್ಕಮ್ ಟ್ಯಾಕ್ಸ್ ಕೇಳುವಾಗ ಅದರಲ್ಲಿ ಸ್ವಲ್ಪ, ಯಾಕಂದರೆ EMI ಕಟ್ಟಲಿಕ್ಕೆ ಸ್ವಲ್ಪ ಜಾಸ್ತಿ ಕೊಡಲಿಕ್ಕೋಸ್ಕರ ಇದನ್ನು ಜಾಸ್ತಿ ತೋರಿಸ್ತಾರೆ. ಅದರಿಂದ ಅವ್ರದ್ದೆಲ್ಲ BPL ಕಾರ್ಡ್ಗಳು ರದ್ದಾಗುವ ಅವಕಾಶಗಳು ಜಾಸ್ತಿ ಇದೆ. ಅದರಿಂದ ದಯವಿಟ್ಟು ಅದನ್ನು ನಮ್ಮ ಮಂತ್ರಿಗಳು ಅದನ್ನು ಪರಿಗಣಿಸಬೇಕು. ಅದರಿಂದ ಅಂಥ ಒಂದು ಡಿಸ್ಕಟನ್ನು ಹಿಂದೆ ಪಡ್ಕೊಂಡು ಅದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಇನ್ನೊಂದು, ಬಹಳಷ್ಟು ನಮ್ಮಲ್ಲಿ ಅಗತ್ಯದ ತುರ್ತು ವೈದ್ಯಕೀಯ ಉದ್ದೇಶಕ್ಕಾಗಿ ಸುಮಾರು 65 ಜನ ಒಂದು ಅರ್ಜಿಯನ್ನು ಹಾಕಿದ್ದಾರೆ. ಅದರಲ್ಲಿ ಬರೀ 10 ಜನ, ಅದರಲ್ಲಿ ನಿನ್ನೆ ಇಬ್ಬರಿಗೆ ಕ್ಲಿಯರ್ ಆಗಿದೆ ಅಷ್ಟೇ. 10 ಜನರಿಗೆ ಕ್ಲಿಯರ್, ಇನ್ನೂ 55 ಜನ ಇದ್ದಾರೆ. ಆದರೆ ಇಬ್ಬರೇ ಸ್ಟಾಫ್ ಇದ್ದಾರೆ ಅಲ್ಲಿ. ಅದರಿಂದ ತಾವು ಸ್ವಲ್ಪ ಸ್ಟಾಫ್ಗಳನ್ನು ಹೆಚ್ಚು ಮಾಡಿದಲ್ಲಿ ಖಂಡಿತವಾಗ್ಲೂ ಸಹಕಾರ ಆಗ್ಬೋದು. ಇಲ್ಲಾಂದರೆ ಆ ವೈದ್ಯಕೀಯ ಚಿಕಿತ್ಸೆಯನ್ನು ಭರಿಸಲಿಕ್ಕೆ ಸಾಮಾನ್ಯ ಜನರಿಗೆ ಸಾಧ್ಯನೇ ಇಲ್ಲ. ಈಗ ಇದೊಂದು BPL card ಇದ್ದರೆ ಅಟ್ಲೀಸ್ಟ್ ಆಯುಷ್ಮಾನಲ್ಲಿ ಯಾವುದೊಂದು ಅವಕಾಶ ಇದೆ. ಅದರಿಂದ ದಯವಿಟ್ಟು ತಾವು ಸಹಕರಿಸಬೇಕಂತ ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಹೇಳಿ ಸರ್, ಹೇಳಿ.
ಸಭಾಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರಾದಂಥ ರಾಜೇಶ್ ನಾಯ್ಕ್ ಅವರು ಬಂಟ್ವಾಳದ ಬಗ್ಗೆ ಡೀಟೈಲ್ ಕೇಳಿದ್ದಾರೆ. 23-24ನೇ ಸಾಲಿನವರೆಗೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ BPL ಅನ್ನು 48,715 ಜನರಿಗೆ ಕೊಟ್ಟಿದ್ದೀವಿ. 2023 ಜನವರಿ 25ರವರೆಗೆ 688 BPL card ವಿತರಿಸಲಾಗಿದೆ. ತಾವು ಗ್ರಾಮ ಪಂಚಾಯತಿದು ಕೇಳಿದ್ದೀರಿ, ಹಳ್ಳಿದು ಕೇಳಿದ್ದೀರಿ, ಇದೆಲ್ಲಕ್ಕೂ ಕೂಡ CDಯನ್ನು ಕಳಿಸಿದ್ದೇವೆ. ಬಹಳ ಮುಖ್ಯವಾದಂಥ ವಿಷಯ ವೈದ್ಯಕೀಯ. ಇದಕ್ಕೆ ಟಾಪ್ ಪ್ರಯಾರಿಟಿಯಲ್ಲಿ ನಾವು ಕೊಡ್ತಾ ಇದ್ದೀವಿ. ನೀವು ಹೇಳ್ತಾ ಇದ್ದೀರಿ ಎರಡೇ ಎರಡು ಜನಕ್ಕೆ, ಇಬ್ಬರಿಗೆ ಮಾತ್ರ ಕೊಟ್ಟಿದೆ ಅಂತೇಳಿ, 55 ಇದೆ ಅಂತ ಹೇಳಿದ್ದೀರಿ,
10 ಕೊಟ್ಟಿದ್ದೀರಿ, 10.
10. ಇನ್ನು ಉಳಿದದ್ದನ್ನು ಅದು ಪ್ರಯಾರಿಟಿಯಲ್ಲಿ ಕೊಡ್ತೀವಿ. ಹಾಸ್ಪಿಟ್ಲ್ ವಿಷಯದಲ್ಲಿ ವೈದ್ಯಕ್ಕೆ ಸಂಬಂಧಪಟ್ಟಂಥ, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅರ್ಜಿಯನ್ನು ಬಂದರೆ ತಕ್ಷಣ ವಿಲೇವಾರಿ ಮಾಡಿ ಅವರಿಗೆ ಒದಗಿಸ್ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಬಹಳ ಮುಖ್ಯವಾದಂಥ ವಿಷಯ ಏನಂದರೆ, ಕೇಂದ್ರ ಸರ್ಕಾರ ಸರ್ವೆ ಮಾಡಿ ಸುಮಾರು 7 ಲಕ್ಷ BPL ಇದ್ದಂಥ ಕಾರ್ಡನ್ನು APLಗೆ ಪರಿವರ್ತನೆ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ. ಗೈಡ್ಲೈನ್ಸು 7 ಗೈಡ್ಲೈನ್ಸ್ ಇದೆ. ಬಹುತೇಕ ಗೈಡ್ಲೈನ್ಸ್ ತಮಗೆ ಗೊತ್ತಿದೆ, ಅದನ್ನು ನಾನು ಮತ್ತೆ ಹೇಳುವಂಥದ್ದಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಬೇರೆ ರಾಜ್ಯಗಳಿಗೆ ನಾವು ಹೋಲಿಸಿದರೆ 73.3% ನಾವು BPL ಕಾರ್ಡನ್ನು ಈ ರಾಜ್ಯದಲ್ಲಿರುವ ಸುಮಾರು 7 ಕೋಟಿ ಜನದಲ್ಲಿ ನಾವು 4 ಕೋಟಿ 53 ಲಕ್ಷ ಜನರಿಗೆ BPL ಕಾರ್ಡನ್ನು ಕೊಡ್ತಾ ಇದ್ದೀವಿ. BPL ಗ್ರಾಹಕರಿರ್ತಾರೆ. 1 ಕೋಟಿ 25 ಲಕ್ಷ ಕಾರ್ಡ್ಗಳಿದೆ. ಇವೆಲ್ಲರಿಗೂ ಕೊಡ್ತಾ ಇರೋದು ನೋಡಿದಾಗ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಭಾರತ ದೇಶದಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ GST tax ಕಟ್ಟೋದ್ರಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ. ಹಾಗಿದ್ದಾಗ ನಮ್ಮಲ್ಲಿ BPL card 73% ಇದೆ. ಅಂದರೆ ನಾರ್ಮಲ್ಲಾಗಿ 50% ಇರಬೇಕು, 45-50 ಇರಬೇಕು. ಆದರೂ ಕೂಡ ನಾವು 73% ಇದ್ದೀವಿ. ಅದರಲ್ಲಿ ಈಗ ಇತ್ತೀಚೆಗೆ ಭಾರತ ಸರ್ಕಾರ ಸರ್ವೆ ಪ್ರಕಾರ 7 ಲಕ್ಷ ಕಾರ್ಡನ್ನು ಅವರ ಮಾನದಂಡಗಳ ಆಧಾರದ ಮೇಲೆ ತೆಗೆದಿದ್ದಾರೆ. ಅದನ್ನು ಕೂಡ ಮಾನ್ಯ ಸದಸ್ಯರು ಹೇಳಿದರು, BPLಗೆ ಒಳಪಡಿಸುವಂಥವರಿದ್ದಾರೆ, ಸಾಲ ತಗೊಂಡಿದ್ದಾರೆ, ಅದಕ್ಕೆ ಟ್ಯಾಕ್ಸನ್ನು ಬ್ಯಾಂಕಿಗೆ ಕೊಡೋದಕ್ಕೆ ಹೆಚ್ಚು ಮಾಡಿದ್ದಾರೆ. ನಿನ್ನೆ ನಾನು ಮೀಟಿಂಗನ್ನು ಮಾಡಿ ಇದರ ಬಗ್ಗೆ 7.5 ಎಕರೆ ಜಮೀನಿರೋರು, ರೆಗ್ಯುಲರ್ ಟ್ಯಾಕ್ಸ್ ಕಟ್ಟೋರು, ಸರ್ಕಾರಿ ಕೆಲಸದಲ್ಲಿರೋರು, ನಾಮಿನೇಷನ್ ಡೈರೆಕ್ಟರ್ವರೆಗೆ ಬಿಟ್ಟು ಈ 5 ಲಕ್ಷ ಕಾರ್ಡ್ ನೀವು ಏನು ಹೇಳಿದ್ರಿ ಅದನ್ನು ಮರುಪರಿಶೀಲನೆ ಮಾಡಬೇಕು. ಯಾಕಂದರೆ ಕೂಲಿ ಮಾಡೋ ಜನಕ್ಕೆ ಕೂಡ 500 ರೂಪಾಯಿ ನಾವು ಕೂಲಿ ಕೊಡ್ತೀವಿ ಅಂದರೂ ಕೂಡ ಅದು 1,80,000 ಆಗ್ತದೆ. ಆದರೆ ಸರ್ಕಾರ 1,20,000ಕ್ಕೆ ಕೊಡಕೂಡ್ದು ಅಂತ ಹೇಳಂದಾಗ ಭಾಳಷ್ಟು ಕಷ್ಟ ಆಗ್ತದೆ. ಈ ವಿಷಯದಲ್ಲಿ ಮರುಪರಿಶೀಲನೆ ಮಾಡುವಂಥ ಚಿಂತನೆಯನ್ನು ನಿನ್ನೆ ಮೀಟಿಂಗಲ್ಲಿ ಅಧಿಕಾರಿಗೆ ಹೇಳಿದ್ದೀನಿ. ಮತ್ತು ಇದರ ಬಗ್ಗೆ ಸ್ವಲ್ಪ ತಡ ಮಾಡಬೇಕು, ತಕ್ಷಣ ಆ್ಯಕ್ಷನ್ ತಗೋಬಾರ್ದು. ಮರುಪರಿಶೀಲನೆ ಮಾಡೋದಲ್ಲದೆ ನಾವು ಸರ್ಕಾರದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಈ ದಿನ ಕೂಲಿನೇ ಒಂದು 500 ರೂಪಾಯಿ ಇರುವಾಗ ಆವರೇಜು ವೇಜಸ್ ಪ್ರಕಾರ 600 ಚಿಲ್ಲರೆ ಇರ್ಬೋದು. ಆ ಪ್ರಕಾರ ಹೋದರೆ ಸುಮಾರು 2 ಲಕ್ಷ ರೂಪಾಯಿ ಪ್ರತಿ ತಿಂಗಳಿಗೆ ಕೂಲಿನೇ ಅವನಿಗೆ ಇರುವಾಗ ಅವನು ಬಿಲೋ ಪಾವರ್ಟಿ ಲೈನ್ ಇರೋದು ನಿಜ. ಅದರಿಂದ ಈ ಸ್ಟ್ಯಾಂಡರ್ಡನ್ನು ಸ್ವಲ್ಪ ಬದಲಾವಣೆ ಮಾಡೋ ಅವಶ್ಯಕತೆ ಇದೆ. ಮತ್ತು ಇದರಲ್ಲಿ ಒಂದು ಕೆಲಸ ಆಗಿದೆ. ಯಾವ ಕಾರ್ಡ್ಗಳು ಬರ್ತಾವೆ ಅಂದರೆ, ಒಂದು ಕುಟುಂಬದಲ್ಲಿ ಒಬ್ಬರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆ ಕೆಲಸಕ್ಕೆ ಹೋಗೋನು ಏನು ಮಾಡಿರ್ತಾನೆ, ಎಲ್ಲೋ ಕೆಲಸಕ್ಕೆ ಹೋಗಿ ಎಲ್ಲೋ ಇರ್ತಾನೆ. ಈ ತಾಯಿ ತಂದೆ ಇವರಿಗೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ಅನುಕೂಲ ಇರೋದಿಲ್ಲ. ಇದನ್ನು ತಹಸೀಲ್ದಾರ್ಗೆ ಅರ್ಜಿ ಹಾಕ್ಬಿಟ್ಟ ತಕ್ಷಣ ಯಾರು ಮನೆಯಲ್ಲಿರೋ ತಾಯಿ ತಂದೆ ಅಥವಾ ಯಾರೋ ಅವರೊಂದು ಅರ್ಜಿ ಹಾಕಿದ್ರೆ 15 ದಿನದಲ್ಲಿ ಯಾರು ಕೆಲಸಕ್ಕೆ ಹೋಗ್ತಾರೆ ಅವರು ನಮ್ಮ ಜೊತೆಯಲ್ಲಿಲ್ಲ, ಅವರು ಬೇರೆ ಇದ್ದಾರೆ, ನಮಗೆ ತೊಂದರೆ ಆಗಿದೆ ಅಂತ ಹೇಳಿದರೆ 15 ದಿನದಲ್ಲಿ ಮತ್ತೆ ಅವರು ಕಾರ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದನ್ನು ಗೊತ್ತಿಲ್ದಿರ ಏನಾಗಿದೆ, ನಿಮಗೆ ಮಾಹಿತಿ ಕೊಡ್ತಾರೆ, ನಮಗೆ BPL card ಬಂದಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ. ಅದಕ್ಕೆ ಓಪನ್ ಆಗಿ ಇಟ್ಟಿದ್ದೀವಿ. ಯಾರೇ BPL card APLಗೆ ವರ್ಗಾವಣೆ ಆಗಿದರೆ ತಕ್ಷಣ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಅರ್ಜಿ ಹಾಕಿದರೆ ಆ ತಹಸೀಲ್ದಾರು 15 ದಿನದೊಳಗಡೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಕಾರ್ಡನ್ನು ಕೊಡಬೇಕು ಅಂತ ಮಾಡಿದ್ದೇವೆ. ಆದಾಯದ ವಿಷಯದಲ್ಲಿ ನಮಗೂ ಕೂಡ ಸ್ವಲ್ಪ ಅರ್ಥ ಆಗಿದೆ. ಈ ಗೈಡ್ಲೈನ್ಸಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಾಗುತ್ತೆ. ಸರ್ಕಾರ ಇದರ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ. ಅಷ್ಟರವರೆಗೂ ಯಾರೇ BPL card ನಿಜವಾಗ್ಲೂ ಕೂಡ ಅವ್ರಿಗೆ ತೊಂದರೆ ಆಗಿದ್ರೆ ತಹಸೀಲ್ದಾರ್ಗೆ ಹೇಳಿ ಅವರು ಅದನ್ನು 15 ದಿನದಲ್ಲಿ ಮತ್ತೆ ವಾಪಸ್ ಕೊಡ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.